ಬಹುಶಃ ಈ ದೇಶ ಮುಂದಿನ ದಿನಗಳಲ್ಲಿ ಪ್ರಪಂಚದ ಭೂಪಟದಿಂದ ಕಣ್ಮರೆಯಾಗುವ ಸಾಧ್ಯತೆ ಇದೆ. ಯಾಕಂದರೆ ಹವಾಮಾನ ವೈಪರೀತ್ಯದಿಂದ ಇಲ್ಲಿ ಸಮುದ್ರದ ಮಟ್ಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೇ ಇದೆ. ವಿಸ್ತೀರ್ಣದಲ್ಲಿ ಕೇವಲ 26 ಚದರ ಕಿಲೋಮೀಟರ್ನ ಹೊಂದಿರುವಂಥ ಪ್ರಪಂಚದ ಅತ್ಯಂತ ನಾಲ್ಕನೆಯ ಚಿಕ್ಕ ದೇಶ. ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ಪ್ರಪಂಚದ ಎರಡನೆಯ ದೇಶ. ಇದು ಪೆಸಿಫಿಕ್ ಮಹಾಸಾಗರದಲ್ಲಿರುವಂಥ ಒಂದು ದ್ವೀಪ ರಾಷ್ಟ್ರ ತುವಾಲು. ಕೇವಲ 10ರಿಂದ 11,000 ಜನ ಮಾತ್ರ ಅಲ್ಲಿ ವಾಸ ಮಾಡ್ತಾರೆ. ಇಲ್ಲಿಯ ಜನ ಆಸ್ಟ್ರೇಲಿಯಾ ದೇಶಕ್ಕೆ ಕಾಯಂ ನಿವಾಸಿಗಳಾಗಿ ಸ್ಥಳಾಂತರಗೊಳ್ಳುತ್ತಿದ್ದಾರೆ. ಈ ದೇಶದಲ್ಲಿರೋದು ಒಂದೇ ಪೊಲೀಸ್ ಸ್ಟೇಷನ್. ಸುಮಾರು 100ರಿಂದ 110 ಜನ ಅಲ್ಲಿ ಕೆಲಸ ಮಾಡ್ತಾರೆ. ಈ ದೇಶದ ಭೌಗೋಳಿಕ ಲಕ್ಷಣಗಳಿಂದ ಇದು ಇಲ್ಲಿ ಪ್ರವಾಸಿಗರನ್ನು ತನ್ನತ್ತ ಆಕರ್ಷಿಸುತ್ತೆ. ಈಗಲೂ ಇಲ್ಲಿ ರಾಜಪ್ರಭುತ್ವದ ಆಳ್ವಿಕೆ ನಡೆಯುತ್ತೆ. ಮೂರನೇ ಚಾರ್ಲ್ಸ್ ಈ ದೇಶದ ರಾಜ. ಫುನಾಫುಟಿ ಈ ದೇಶದ ರಾಜಧಾನಿ. ಹಾಗೆ ಇಲ್ಲಿ ಫುನಾಫುಟಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನೋದು ಒಂದೇ ಏರ್ಪೋರ್ಟ್ ಇದೆ. ಇದರಲ್ಲಿ ಸುಮಾರು 10 ಶಾಲೆಗಳನ್ನು ಈ ದೇಶ ಹೊಂದಿದೆ. ಹಾಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅಂತ ಇಲ್ಲಿ 3 ಕಾಲೇಜುಗಳನ್ನು ಕೂಡ ಕಟ್ಟಲಾಗಿದೆ. ಮುಂದಿನ ದಿನಗಳಲ್ಲಿ ಜಾಗತಿಕ ತಾಪಮಾನಕ್ಕೆ ಬಲಿಯಾದ ಮೊದಲ ದೇಶವಾಗಲಿದೆಯಾ ತುವಾಲು? ಹಾಗೊಂದಳೆ ಅದು ಮೊದಲ ದೇಶವಾದರೆ ಅದಂತೂ ಕೊನೆಯ ದೇಶವಾಗಲಾರದು. ಏಕೆಂದರೆ ನಾವು ಜಾಗತಿಕ ತಾಪಮಾನದತ್ತ ಗಮನ ಹರಿಸದೇ ಹೋದರೆ ತುವಾಲು ಹಾಗೆಯೇ ತುಂಬ ದೇಶಗಳನ್ನು ನಾವಿಲ್ಲಿ ಕಳೆದುಕೊಳ್ಳಬೇಕಾಗತ್ತೆ.